ಪೊಲೀಸ್ ಇಲಾಖೆಯ ನಿಯಮಾವಳಿಗಳನ್ನು ಪಾಲಿಸಿ ಸುರಕ್ಷಿತವಾಗಿರಿ ಎಂದು ಶಿರಹಟ್ಟಿ ಪಟ್ಟಣದಲ್ಲಿ ಪಿಎಸ್ಐ ಈರಣ್ಣ ರಿತ್ತಿ ಕರೆ ನೀಡಿದರು. ಹೌದು, ಇಂದಿನ ದಿನಮಾನಗಳಲ್ಲಿ ಅನೇಕ ಪಾಲಕರು ತಮ್ಮ ಹೆಣ್ಣು ಮಕ್ಕಳಿಗೆ ಬೇಗ ಮದುವೆ ಮಾಡುವ ಉದ್ದೇಶದಿಂದ ತಮ್ಮ ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷ ಮೀರುವ ಮೊದಲೇ ಸಂಬಂಧಗಳನ್ನು ಹುಡುಕಿ ಮದುವೆ ಮಾಡಿಸಲು ಮುಂದಾಗುತ್ತಿದ್ದಾರೆ. ಅದು ಕಾನೂನು ಪ್ರಕಾರ ಬಾಹಿರವಾಗಿದ್ದು, ಇಂತಹ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಪಾಲಕರು ಮುಂದಾಗದಂತೆ ಪಿಎಸ್ಐ ಈರಣ್ಣ ರಿತ್ತಿ ಕರೆ ನೀಡಿದರು. ಅವರು ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣದಲ್ಲಿ ಇಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕೇಂದ್ರ ಸರ್ಕಾರದ ಸಮರ್ಥ ಯೋಜನೆಯಡಿ ನಿರುದ್ಯೋಗಿ ಯುವತಿಯರಿಗಾಗಿ ಆಸರೆ ಕೌಶಲಾಭಿವೃದ್ಧಿ ತರಬೇತಿ ಕೇಂದ್ರದ ಸಹಯೋಗದಲ್ಲಿ ನಲವತ್ತೈದು ದಿನಗಳ ಕಾಲ ನಡೆಯುತ್ತಿರುವ ಎಸ್ಎಂಒ ತರಬೇತಿ ಕಾರ್ಯಾಗಾರದ ಶಿಬಿರಾರ್ಥಿಗಳಿಗೆ ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಶಿರಹಟ್ಟಿ ಪೊಲೀಸ್ ಠಾಣೆಯ ಸಂಯುಕ್ತ ಆಶ್ರಯದಲ್ಲಿ ತರಬೇತಿ ಕೇಂದ್ರದ ಶಿಬಿರಾರ್ಥಿಗಳಿಗೆ ಬಾಲ್ಯ ವಿವಾಹ, ಮಕ್ಕಳ ಭಿಕ್ಷಾಟನೆ, ಬಾಲ ಕಾರ್ಮಿಕತೆ ಹಾಗೂ ವಿವಿಧ ಕಾಯ್ದೆಗಳ ಬಗ್ಗೆ ಅರಿವು ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನ ವಹಿಸಿ ಮಾತನಾಡಿದರು. ಇಂದಿನ ಕಾಲಮಾನದಲ್ಲಿ ಹೆಣ್ಣು ಮಕ್ಕಳನ್ನು ಹೆತ್ತ ಪಾಲಕರು ಒಳ್ಳೆಯ ಸಂಬಂಧ ಸಿಕ್ಕಿತೆಂದು ತಮ್ಮ ಮಕ್ಕಳಿಗೆ ಹದಿನೆಂಟು ವರ್ಷ ಮೀರುವ ಮೊದಲೇ ಕದ್ದು ಮುಚ್ಚಿ ಮದುವೆ ಮಾಡಲು ಮುಂದಾಗುತ್ತಿದ್ದಾರೆ. ಇದು ಶಿಕ್ಷಾರ್ಹ ಅಪರಾಧವಾಗಿದ್ದು, ಹದಿನೆಂಟು ವರ್ಷಕ್ಕಿಂತ ಕೇವಲ ಒಂದು ದಿನ ಕಡಿಮೆ ಇದ್ದರೂ ಕೂಡ ಅಂತಹ ಹೆಣ್ಣು ಮಕ್ಕಳನ್ನು ಮಗು ಎಂದು ಪರಿಗಣಿಸಲಾಗುತ್ತಿದೆ ಎಂದರು. ಒಂದು ವೇಳೆ ಪಾಲಕರು ತಮ್ಮ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಲು ಮುಂದಾದಲ್ಲಿ ಅಂತಹ ಪಾಲಕರನ್ನು ಹಾಗೂ ಸಂಬಂಧಿಕರನ್ನ ಪೋಕ್ಸೋ ಕಾಯ್ದೆ ಅಡಿ ಅವರ ಮೇಲೆ ಕೇಸ್ ದಾಖಲಿಸಿ ಶಿಕ್ಷೆಗೆ ಒಳಪಡಿಸಲಾಗುತ್ತದೆ. ಜೊತೆಗೆ ಅದೆಷ್ಟೋ ಪಾಲಕರು ತಮ್ಮ ಮಕ್ಕಳನ್ನು ಶಾಲೆಗೆ ಕಳುಹಿಸದೆ ತಮ್ಮೊಂದಿಗೆ ದುಡಿಯಲು ಕರೆದುಕೊಂಡು ಹೋಗುವುದು ಅದು ಕೂಡ ಅಪರಾಧ. ದಯವಿಟ್ಟು ಬಾಲಕಾರ್ಮಿಕತೆಗೆ ಮಕ್ಕಳನ್ನು ಉಪಯೋಗಿಸಬೇಡಿ. ಇತ್ತೀಚೆಗೆ ಅದೆಷ್ಟೋ ಯುವಕ ಯುವತಿಯರು ಫೇಸ್ಬುಕ್, ಟ್ವಿಟರ್, ವಾಟ್ಸಾಪ್ ಬಳಸುತ್ತಿದ್ದು, ಅಲ್ಲಿ ಅನಾಮಧೇಯ ವ್ಯಕ್ತಿಗಳು ನಿಮ್ಮ ವ್ಯಕ್ ವೈಯಕ್ತಿಕ ಮಾಹಿತಿಗಳಾದ Aadhaar number, PAN card number, ನಿಮ್ಮ ಮೊಬೈಲ್ ನಂಬರ್ ಇತ್ಯಾದಿ ವಿವರಗಳನ್ನು ಕೇಳಿದಾಗ ದಯವಿಟ್ಟು ಕೊಡದಿರಿ. ಪ್ರತಿದಿನ ಸಾವಿರಾರು ಸೈಬರ್ ಕ್ರೈಮ್ಗಳು ಕೇಸುಗಳು ನಮ್ಮಲ್ಲಿ ದಾಖಲಾಗುತ್ತಿವೆ. ಇದರಿಂದ ನಿಮ್ಮ ವೈಯಕ್ತಿಕ ಖಾತೆಯಲ್ಲಿನ ಹಣ ಕೂಡ ಸೈಬರ್ ಹ್ಯಾಕರ್ಸ್ಗಳಿಗೆ ವರ್ಗಾವಣೆಯಾಗಬಹುದು. ಜೊತೆಗೆ ಹದಿನೆಂಟು ವರ್ಷ ವಯಸ್ಸಿನ ಒಳಗಿನ ಮಕ್ಕಳಿಗೆ ವಾಹನಗಳನ್ನು ಚಲಾಯಿಸಲು ಕೊಡದಿರಿ. ವಾಹನ ಚಲಾಯಿಸುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ನೀವು ಹಾಗೂ ನಿಮ್ಮ ಕುಟುಂಬಗಳನ್ನು ಸುರಕ್ಷಿತವಾಗಿಡಲು ಪ್ರಯತ್ನಿಸಿ. ರಸ್ತೆ ನಿಯಮಗಳನ್ನು ಚಾಚು ತಪ್ಪದೇ ಪಾಲಿಸಿ. ಅಡ್ಡಾದಿಡ್ಡಿಯಾಗಿ ವಾಹನ ಚಲಾಯಿಸಬೇಡಿ. ನಿಮಗೆ ನೀಡಿರುವ ಎಡಗಡೆ ರಸ್ತೆಯಲ್ಲಿ ಸಾಗಿ. ಅದೆಷ್ಟೋ ಹಳೆಯ ವಾಹನಗಳಿಗೆ ಹಿಂಬದಿಗಳಲ್ಲಿ ವಾಹನಗಳ ಹಿಂದುಗಡೆ ಬರುವ ವಾಹನಗಳಿಗೆ ಕಾಣುವಂತೆ ಯಾವುದೇ ರೀತಿಯ ಸಿಗ್ನಲ್ ಹಾಕದೇ ಇರುವುದು ಅಪಘಾತಗಳಿಗೆ ಎಡೆ ಮಾಡಿಕೊಡುತ್ತದೆ. ದಯವಿಟ್ಟು ನಿಮ್ಮ ಮನೆಯಲ್ಲಿರುವ ಹಳೆಯ ನಾಲ್ಕು ಚಕ್ರ ಅಥವಾ ಟ್ರ್ಯಾಕ್ಟರ್ಗಳ ಹಿಂಬದಿಗಳಲ್ಲಿ ರೆಡ್ ಸಿಗ್ನಲ್ ಅಳವಡಿಸಲು ಮುಂದಾಗಿ. ನಿಮ್ಮಲ್ಲಿ ಏನಾದರೂ ಸ ವೈಯಕ್ತಿಕ ಸಮಸ್ಯೆಗಳು ಕಂಡುಬಂದರೆ ಒನ್ ಒನ್ ಟೂ ನಂಬರ್ಗೆ ಕರೆ ಮಾಡಿ. ಒಟ್ಟಾಗಿ ನಿಮ್ಮ ಪೊಲೀಸ್ ಇಲಾಖೆಯ ನಿಯಮಾವಳಿಗಳನ್ನು ಪಾಲಿಸಿ ಎಲ್ಲರೂ ಸುರಕ್ಷಿತವಾಗಿರಿ ಎಂದು ಮಹಿಳೆಯರಿಗೆ ತಿಳಿಸಿ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿಗಳಾದ ಶಶಿಧರ್ ಸಿರ್ಸಂಗಿ, ಮಹಿಳಾ ಹವಾಲ್ದಾರ್ ಮುಲ್ಲಾಬಾಯಿ, ಪೊಲೀಸ್ ಸಿಬ್ಬಂದಿ ಪುರದ್, ಶಿಕ್ಷಕಿಯರು ಹಾಗೂ ಶಿಬಿರಾರ್ಥಿಗಳು ಉಪಸ್ಥಿತರಿದ್ದರು.